Meesho app ಸಗಣಿ ಸಿಗುತ್ತಂತ ಗುರು. ನಮಸ್ಕಾರ ಗುರು ಎಲ್ಲ ಸಾವ್ಕಾರ ಮಂದಿಗೆ. ಇವತ್ತಿನ ವ್ಲಾಗ್ ಏನಂದ್ರೆ, ಇವತ್ತು ಬೆಳಗ್ಗೆನೆ ಶಿಸ್ತಾಗಿ ಎದ್ಬಿಟ್ಟು ನಮ್ಮ ಬಾಸ್ ಹನುಮಾನ್ ಜಿ ಹತ್ರ ಹೋದೆ. ಯಾಕಂದ್ರೆ ಇವತ್ತು ನಮ್ಮೂರಲ್ಲಿ ಹೋರಿ ಬೆದರಿಸ್ತಿದ್ರು ಗುರು. ಅದು ಸಾಮಾನ್ಯವಾದ ಹೋರಿ ಅಲ್ಲ ಗುರು, ರೋಲೆಕ್ಸ್. ಯಾಕೋ ಏನೋ ಗೊತ್ತಿಲ್ಲ, ನನ್ನ ಹತ್ರ ಬರ್ತಾ ಬರ್ತಾ ಸೈಲೆಂಟ್ ಆಗ್ಬಿಡ್ತು ಗುರು.
ನೀವು ಒಳ್ಳೆಯವರಾದ್ರೆ ನಾನು ತುಂಬಾ ಒಳ್ಳೆಯವನು, ನೀವು ಕೆಟ್ಟವರಾದ್ರೆ ನಾನು ಮೃಗ ಆಗ್ಬೇಕಾಗತ್ತೆ. ದಯವಿಟ್ಟು ನನ್ನ ಕೆಟ್ಟವನ್ ಮಾತ್ರ ಮಾಡಕ್ ಹೋಗ್ಬೇಡಿ.
ಆಮೇಲೆ ಹಿಂಗೆ ಇನ್ಸ್ಟಾಗ್ರಾಮ್ ನೋಡೋ ಟೈಮಲ್ಲಿ meesho app ಅವ್ರ ಸಗಣಿ ಸಿಗುತ್ತೆ ಅಂತ ಹೇಳಿ ಪೋಸ್ಟ್ ಹಾಕ್ಬಿಟ್ಟವ್ರು ಗುರು. ಇನ್ನು ಆನ್ಲೈನಲ್ಲಿ ಏನೇನು ಸಿಗುತ್ತೆ ಅಂತ ಹಾಕ್ತಾರೋ ಗೊತ್ತಿಲ್ಲ ಈ meesho app ಅವರು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಆಮೇಲೆ ನಮ್ಮ ಅತ್ತೆ ಇದ್ದಿದ್ದು ಬ್ಯಾನಪ್ಪನೆಲ್ಲ ಮಾಡಿ ಫುಲ್ ಪೂಜೆ ಮಾಡ್ತ ಗುರು. ಆಮೇಲೆ ನಮ್ಮ ಸೊಸೆ ಇದ್ದವಳು ಬಂದು ಕೆಮ್ಮಣ್ಣೆಲ್ಲ ಹಚ್ಚಿ ಅವಳು ಶಿಸ್ತಾಗಿ ಪೂಜೆ ಮಾಡಿದ್ಲು ಗುರು. ಆಮೇಲೆ ನಮ್ಮ ಇನ್ನೊಂದ್ ಅತ್ತೆ ಮನೇಲಿ ಹಿರಿಯರ್ ಪೂಜೆ ಮಾಡ್ತಿದ್ರು ಅಂತ ಹೇಳಿ ಅಲ್ಲೂ ನಾವು ಹೋಗಿ ಸ್ವಲ್ಪ ಪೂಜೆ ಮಾಡ್ಬಿಟ್ಟು ಊಟ ಮಾಡ್ಕೊಂಡ್ ಬರೋಣ ಅಂತ ಹೇಳಿ ಹೋದ್ವಿ ಗುರು. ಆಮೇಲೆ ಹಿರಿಯರ್ ಪೂಜೆಗೆಲ್ಲ ಎಡೆ ಎಲ್ಲ ರೆಡಿ ಮಾಡಿ ಇಟ್ಟಾಗಿತ್ತು ಗುರು. ಅವಾಗ ನಮ್ಮ ಅಳಿಯ ಇದ್ದವನು ಇರಿಟೇಷನ್ ಅಂದ್ರೆ ಇರಿಟೇಷನ್ ಗುರು. ಸುಮ್ ಕೂರ್ತಿಲ್ಲ, ನಿಲ್ತಿಲ್ಲ, ಮಲಗ್ತಿಲ್ಲ ನನ್ನ ಮಗ. ನಿಮ್ಷ ನಿಮಿಷಕ್ಕೂ ರೋದ್ನೆ ಇಕ್ತವನೆ ನನ್ನ ಮಗ. ಅದಕ್ಕೆ ನನ್ನ ಮಗಂಗೆ ಏನಾರು ಮಾಡ್ಬೇಕಲ್ಲ ಅಂತ ಹೇಳಿ ಸೀದಾ ಅವ್ರ ಅಮ್ಮಂಗೆ ಹೇಳದ್ನಪ್ಪ.
ಆಯ್ತು, ಆಮೇಲೆ?
ಆಮೇಲೆ ಅವ್ರ ಅಮ್ಮ ಇದ್ದಿದ್ದು ಅವ್ರ ಸಣ್ಣ ಮಗು ಕೊಡಿದೆ, ದೊಡ್ಡ ಮಗುಗೆ ಕೊಡ್ತು ಗುರು ಕಜ್ಜಾಯ. ಅವ ನಮ್ ಚಿಕ್ಕಳೇನ್ ಖುಷಿ ನೋಡ್ಬೇಕಿತ್ತು ಗುರು, ಕುಣ್ದಾಡ್ತವನೆ ಖುಷಿಗೆ. ಈ ಕಡೆ ತಮ್ಮ ಕುಣಿತವನೆ, ಆ ಕಡೆ ಅಣ್ಣ ಅಳ್ತವನೆ. ನನಗಂತೂ ನಗು ಅಂದ್ರೆ ನಗು ಬರ್ತಾ ಇದ್ ಗುರು. ಆಮೇಲೆ ಹಿರಿಯರ್ ಪೂಜೆ ಮಾಡಿ ಶಿಸ್ತ ಬೇಡ್ಕೊಂಡು ಶ್ರದ್ಧೆಯಿಂದ ಆಶೀರ್ವಾದ ತಗೊಂಡು ಸೀದಾ ಊಟ ಮಾಡೋಣ ಅಂತ ಹೇಳಿ ಊಟದ ಕಡೆ ಹೊಂಟ್ನಪ್ಪ. ಆಮೇಲೆ ಒಳ್ಳೆ ಹೋಳ್ಗೆ ಊಟ ಉಣ್ತಾ ಇದ್ದೆ ಗುರು. ಅವಾಗ ನಮ್ಮಳಿಯ ಇದನ್ನು ಹೋಳ್ಗೆಗೆ ತುಪ್ಪ ಹಾಕೊಂಡ್ ತಿನ್ನೋ ಅಂದ್ರೆ ನನ್ನ ಮಗ ನೀರ್ ಹಾಕೊಂಡ್ ತಿಂತವನೆ. ಅದು ತಿನ್ನ ತಿನ್ಬಿಟ್ಟು ನನ್ ಮಗ ಹೋಳ್ಗೆ ಸೂಪರ್ ಆಗೈತೆ ನೀರ್ ಹಾಕೊಂಡ್ ತಿಂದ್ರೆ ಅಂತವನೆ. ಇನ್ನು ಮುಂದೆ ಏನೇನ್ ಹಾಕೊಂಡ್ ತಿಂತವನೋ ನನ್ ಮಗ. ಆಮೇಲೆ ಅಂತೂ ಫೈನಲ್ ಆಗಿ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಇವತ್ತಿನ ವ್ಲಾಗ್ ಮುಗಿಸ್ತಾ ಇದೀನಿ ಗುರು. ಇವತ್ತಿನ ವ್ಲಾಗ್ ಏನಾದ್ರು ಇಷ್ಟ ಆಗಿದ್ರೆ ಒಂದೇ ಒಂದು ಫಾಲೋ ಮಾಡು ಗುರು. ಇನ್ನೂ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾತ್ರ ತಪ್ಪದೆ ಮಾಡು. Thank you for watching.